ನಮಸ್ಕಾರ ಹಣ್ಣು ವ್ಯಾಪಾರಿಗಳೇ ಮತ್ತು ರೈತ ಬಂಧುಗಳೇ, ನೀವು ದ್ರಾಕ್ಷಿ ಅಥವಾ ಇತರೆ ನಾಜೂಕಾದ ಹಣ್ಣುಗಳ ವ್ಯಾಪಾರ ಮಾಡುತ್ತಿದ್ದರೆ ಹಣ್ಣುಗಳನ್ನು ಸುರಕ್ಷಿತವಾಗಿ ಹಾನಿ ಇಲ್ಲದಂತೆ ಕಾಪಾಡುವ ಪಿಕಪ್ ವಾಹನವೊಂದು ಅಗತ್ಯವಾಗಿರುತ್ತದೆ. ಅದಕ್ಕಾಗಿಯೇ Tata Motors Intra V fifty Gold ನಿಮ್ಮಂತಹ ಪ್ರೊಫೆಷನಲ್ಸ್ಗಳಿಗಾಗಿ ನಿರ್ಮಿಸಲಾಗಿದೆ. ಇದರ ಹೈಡ್ರೋಫಾರ್ಮ್ಡ್ ಚಾಸಿಸ್ ಪಿಕಪ್ಗೆ ಪ್ರಯಾಣದ ವೇಳೆ ಸ್ಥಿರತೆ ನೀಡುವುದಲ್ಲದೆ ಇದರ ಆಧುನಿಕ ಸಸ್ಪೆನ್ಷನ್ ರಸ್ತೆಗಳ ಮತ್ತು ಕುಂದಿದ ಹಾದಿಗಳ ಅಪಘಾತವನ್ನು ಶೋಷಿಸುತ್ತದೆ. ದ್ರಾಕ್ಷಿಯಾಗಲಿ ಮಾವಾಗಲಿ ಯಾವುದೇ ನಾಜೂಕಾದ ಹಣ್ಣುಗಳು ಸುರಕ್ಷಿತವಾಗಿ ಸಾಗಿಸಬಹುದು. ಹೆಚ್ಚು ಸುರಕ್ಷಿತವಷ್ಟೇ ಅಲ್ಲ, ಇದರ ಸಾವಿರದ ಏಳ್ನೂರು ಕಿಲೋಗ್ರಾಂ ಪೇಲೋಡ್ ಸಾಮರ್ಥ್ಯದಿಂದ ಸ್ಪರ್ಧಿಗಳಿಗೆ ಹೋಲಿಸಿದರೆ ನೀವು ಹೆಚ್ಚಿನ ಐದು ಕ್ರೇಟ್ಸ್ ಹಣ್ಣುಗಳನ್ನು ಸಾಗಿಸಬಹುದು. ಹೆಚ್ಚು ಲೋಡ್, ಕಡಿಮೆ ಟ್ರಿಪ್, ಹೆಚ್ಚು ಲಾಭ. ಏಕೆಂದರೆ ಡೆಕ್ ದೊಡ್ಡದಾಗಿದ್ದರೆ ನಿಮಗೆ ಎಲ್ಲವುದಕ್ಕೂ ಅನುಕೂಲವಾಗುತ್ತದೆ. ಇದರ ಜೊತೆಗೆ ಹದಿನೈದರಿಂದ ಹದಿನಾರು ಕಿಲೋಮೀಟರ್ ಪರ್ ಲೀಟರ್ ಮೈಲೇಜ್ ಕೊಡುವುದರಿಂದ ಇದು ಇತರ ಪಿಕಪ್ಗಳಿಗಿಂತ ಎರಡು ಕಿಲೋಮೀಟರ್ ಪರ್ ಲೀಟರ್ ಹೆಚ್ಚು ನೀಡುತ್ತದೆ. ಅಂದರೆ ಪ ತಿಂಗಳಿಗೆ ಐದು ಸಾವಿರವಷ್ಟು ಉಳಿತಾಯ ಮಾಡಬಹುದು. ಅಲ್ಲಿಗೆ ವರ್ಷಕ್ಕೆ ಅರವತ್ತು ಸಾವಿರವಷ್ಟು ಲಾಭವಾಗುತ್ತದೆ. ದ್ರಾಕ್ಷಿಯಾಗಲಿ ಮಾವಾಗಲಿ ಅಥವಾ ಯಾವುದೇ ಹಣ್ಣಾಗಲಿ Tata Intra V fifty Gold ಮೂಲಕ ಎಲ್ಲವನ್ನು ಸುರಕ್ಷಿತವಾಗಿ ಸಾಗಿಸಬಹುದು.